ಇವ್ರು ಹೇಳಿದ್ದೆಲ್ಲ ನೋಡ್ತಾ ಇದ್ರೆ ನಮ್ಮ ಮನೆಗಿರೋ ಲಕ್ಷ್ಮಿ ಆ ಹುಡುಗಿನೇ ಅನಿಸ್ತದಲ್ಲ. ಓ, ಒಟ್ನಾಗ ಅವರೇ ಏನೋ ಮಾಡಿ ತಂದು ಅಲ್ಲಿ ಬಿಸಾಕೋರೆ, ಆ ಹುಡುಗಿ ನಮಗೆ ಸಿಕ್ಕವಳೆ. ನಮ್ಮ ಅಣ್ಣ ನೋಡಿರೋ ಹುಡುಗಿನ? ಹಂಗಾದ್ರೆ ಈ ಹುಡುಗಿಗೆ ಮಾತ್ರ ಬರ್ತಾವಲ್ಲ, ಯಾಕೆ ನಮ್ಮ ಹತ್ರ ಮೂಗಿ ಹಂಗವಳೆ? ಆಗಲಿ ಕೇಳೋಣ, ಎಲ್ಲ ವಿಚಾರಿಸೋಣ ಏನು ಅಂತ. ದಿಗ್ಲು ಬಿದ್ದು ಏನೋ ಮಾತಾಡ್ದಿರ ಅವಳು ಏನೋ. ಸರಿ, ಹಂಗೆ ತಕ್ಕಂಗೆ ಓದ್ ಬರ್ತೀನಿ. ಯಾಕಮ್ಮ ಲಕ್ಷ್ಮಿ, ಯಾಕೆ ಅಲ್ಲಿ ನಿಂತ್ಕೊಂಡಿದ್ಯಾ? ಹಾಂ, ಬೈಲೆ ಬೈಲೆ, ಯಾಕೆ ಅಲ್ಲಿ ನಿಂತ್ಕೊಂಡಿದ್ದಿದ್ದು? ಅಳ್ತಾ ಇರೋದಕ್ಕ? ಅಳ್ಬೇಡ. ಅಲ್ಲೋಡು, ಯಾಕೆ ಅಳ್ತಾ ಇರೋದು? ಹಾಂ, ಬಾ ಒಳಕೋಗನ್ ಬಾ, ಕೂತ್ಕೋ ಕೂತ್ಕೊ ಅಲ್ಲಿ. ಅಳ್ಬೇಡಮ್ಮ, ಯಾಕೆ ಅಳ್ತಾ ಇರೋದು? ಒಳ್ಳೆ ಹುಡುಗಿ ನೀನು, ಅಳ್ಕೂತು. ಇವಾಗ ಅವ್ರು ಬಂದಿದ್ರಲ್ಲ, ಅವ್ರು ನೋಡಿತಾರ ನೀನು ದಿಗ್ಲು ಬಿದ್ದು ಅಳ್ತಾ ಇರೋದು? ಹಾಂ, ಯಾಕೆ ನೀನು ಮಾತ್ರೆ ಬಂದರು ಮಾತ್ರೆ ಬರ್ದಿದ್ದೋಳಂಗಿರೋದು ನಮ್ಮ ಹತ್ರ? ಮಾತಾಡ್ಬೇಕಮ್ಮ, ಹೇಳು, ಯಾಕೆ ಏನಾಯ್ತು? ಹಾಂ, ಅದು ಇವಾಗ ಬಂದಿದ್ರಲ್ಲಮ್ಮ ಅವರು, ನನ್ನ ಚಿಕ್ಕಮ್ಮನೂ ನನ್ನ ಚಿಕ್ಕಮ್ಮನ ಮಗಳು. ಓಹೋ, ಎಷ್ಟು ಚೆನ್ನಾಗಿ ಮಾತಾಡ್ತೀಯಮ್ಮ. ಹಾಂ, ನೀನು ಮಾತಾಡೋ ವಾಯ್ಸ್ ಕೇಳಿದ್ರೆ ಒಳ್ಳೆ ಗಿಣಿ ಮರಿ ಮಾತಾಡ್ದಂಗತೆ. ಇಷ್ಟಿನಿಂದ ಯಾಕೆ ನೀನು ಸುಮ್ಮನೆ ಇದ್ದಿದ್ದು? ನಮ್ಮ ಜೊತೆಗೆ ಮಾತಾಡ್ತೀರಾ? ಹಾಂ, ನಂಗೆ ತಿಗ್ಲಾಗ್ಯಮ್ಮ. ತಿಗ ನೋಡು ಅಳ್ತಾ ಇರೋದು. ಅಳ್ಬೇಡ ನೀನು ಸುಮ್ಮನೆ ಇರು. ಏನಾಯ್ತು ಹೇಳು, ಎಲ್ಲಿ ನಿಮ್ಮ ಅಪ್ಪನ? ಹಾಂ, ಇನ್ಮೇಲೆ ನಾನಿದ್ದೀನಿ ನಿನ್ನ ಪಾಲ್ಗ. ಹಾಂ, ಅಳ್ಬಾರ್ದು ನೀನು. ಯಾಕೆ ಅಳ್ತಾ ಇರೋದು? ಹಾಂ, ನೀನು ನನ್ನ ಮಗಳಿದ್ದಂಗಲ್ಲ, ಅದೇನಾಯ್ತಂತ ಹೇಳು. ಇದು ಮನ್ಸಾಗೆ ಇಟ್ಕೊಂಡಿದ್ರೆ ಇನ್ನ ಕೊರ್ತಾ ಇರ್ತೀಯ. ಅದೇನಾಯ್ತೋ ಮನ್ಸಾಗ ನನ್ನ ಹತ್ರ ಹೇಳು. ನಾನು ನಿಮ್ಮ ಅಮ್ಮನಿದ್ದಂಗೆ, ನನ್ನ ಹತ್ರ ಹೇಳು. ನಾನು ನಮ್ಮಮ್ಮನು ನಮ್ಮಪ್ಪನು ಎಲ್ಲ ಇದ್ರಮ್ಮ. ನಮ್ಮಮ್ಮನು ಒಂದು ದಿವಸ ಉಲ್ಕಂತ ಹೋಗಿ ಕಾಲು ಜಾರಿ ಬಾವಿಗೆ ಬಿತ್ತೋಗ್ಬಿಟ್ಲು. ಅಯ್ಯೋ ಭಗವಂತ. ಆಮೇಲೆ ನಮ್ಮಮ್ಮನ ಸತ್ತೋಗ್ಬಿಟ್ಲು. ನನಗೂ ಚೆನ್ನಾಗಿ ಜ್ಞಾಪಕ ಐತೆ. ಆಮೇಲೆ ನಮ್ಮಪ್ಪನ ನನಗೋಸ್ಕರ ಇನ್ನೊಂದು ಮದುವೆ ಮಾಡ್ಕೊಂಬಂದ. ಯಮ್ಮನ ನಮ್ಮ ಚಿಕ್ಕಮ್ಮನು. ನಮ್ಮಪ್ಪನ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ನು, ನಮ್ಮ ಚಿಕ್ಕಮ್ಮನ ಮನೆಗೆ ಇರ್ತಾ ಇದ್ಲು. ಬಂದು ವಸ್ತ್ರ ಚೆನ್ನಾಗೆ ನೋಡ್ಕೊಂತ ಇದ್ಲು. ಆಮೇಲೆ ಆಮೇಲೆ ನಮ್ಮ ಅಪ್ಪನಿದ್ದಾಗ ಒಂಥರ, ನಮ್ಮ ಅಪ್ಪನ ಇಲ್ದಿದ್ದಾಗ ಒಂಥರ ನೋಡ್ಕೊಂತ ಇದ್ಲು. ನಮ್ಮಪ್ಪನ ಕೂಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ರೆ ನಮ್ಮಪ್ಪನ ಭುಜದ ಮೇಲೆ ಒಂದು ಕೆಂಪು ಟವಲ್ ಹಾಕೊಂಡನು. ಆ ಟವಲ್ ನೋಡಿ ಯಾವುದೋ ಒಂದು ಎತ್ತು ಬಂದು ಗುಂಬಿಡ್ತಂತೆ ನಮ್ಮಪ್ಪನ್ನ. ಅಯ್ಯೋ ದುರ್ವಿಧಿಯೇ, ಏನಮ್ಮ ನಿನ್ನ ಹಣೆ ಬರ. ಹಾ, ಆಮೇಲೆ ಆಸ್ಪತ್ರೆಗೆ ತೋರಿಸ್ಬೋದಾಗಿತ್ತಲ್ಲ. ಆ ಎತ್ತೋರು ದುಡ್ಡು ಕೊಟ್ರು ನಮ್ಮಪ್ಪನ ತೋರ್ಸಂತ. ನಮ್ಮ ಚಿಕ್ಕಮ್ಮನ ಒಂದೆರಡು ಸತಿ ತೋರ್ಸ್ಕೊಂಬಂದಷ್ಟೇ. ಆಮೇಲೆ ಆಮೇಲೆ ಗಾಯ ಜಾಸ್ತಿ ಆಯ್ತು, ಹುಳ ಬಿದ್ಬಿಡ್ತು. ನಮ್ಮ ಚಿಕ್ಕಮ್ಮನ ಎತ್ತೆ ಆಚೆಗೆ ಹಾಕ್ಬಿಟ್ಲು. ಅದ್ರಾಗೆ ನಮ್ಮಪ್ಪನ ಕೊರ್ಗಿ ಕೊರ್ಗಿ ಸತ್ತೋಗ್ಬಿಟ್ಟ. ನಮ್ಮಪ್ಪನ ಸತ್ತದಾಗ ನಮ್ಮ ಚಿಕ್ಕಮ್ಮನ ರಾಣಿಕ ಬಸ್ರಿ ಅಷ್ಟೇ. ನಮ್ಮ ಅಪ್ಪನು ನಮ್ಮ ಅಮ್ಮನಿಂದನೇ ಹೊರಟೋಯ್ತು ನನ್ನ ನೆಮ್ಮದಿ. ಆಮೇಲೆ ಆಮೇಲೆ ನಮ್ಮ ಚಿಕ್ಕಮ್ಮನ ನಂಗೆ ಯಾವಾಗಲೂ ಟಾರ್ಚರ್ ಕೊಡ್ತಾ ಇದ್ಲು. ಅಕ್ಕಪಕ್ಕದವ್ರ ಜೊತೆ ಮಾತಾಡ್ಕೊಡ್ತು, ಅನ್ನ ತಿನ್ಬಾರ್ದು, ಕಾಫಿ ಕುಡಿಬಾರ್ದು, ಎಲ್ಲದಕ್ಕೂ ಹೊಡಿತಾ ಇದ್ಲು ನಮ್ಮ ಚಿಕ್ಕಮ್ಮನ ನನ್ನನ್ನು. ನಾನು ದೊಡ್ಡವಳಾದಾಗ ಒಂಬತ್ತು ದಿವಸ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಲು. ಅಕ್ಕಪಕ್ಕದವರೇ ಎಲ್ಲ ಶಾಸ್ತ್ರ ಮಾಡಿದ್ರು. ಅಯ್ಯೋ ಥು, ಎಂಥವಳಮ್ಮ ಅವಳು. ಹಾಂ, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಎಷ್ಟೋ ಕೇಳ್ಕೊಂಡೆ, ಸ್ಕೂಲ್ ಕಳ್ಸಿಲ್ಲ ನಮ್ಮ ಚಿಕ್ಕಮ್ಮನು. ಮನೆ ಕೆಲಸ ಮಾಡ್ಕೊಂಡು ಇರ್ತಾ ಇದ್ದೆ. ಈ ನಡುವೆ ಶಾನ್ ಬೊಗ್ರು ಅನ್ನೋರು ನಮ್ಮನೆ ಕೈ ಹೆಣ್ಣು ನೋಡಕ್ ಬಂದ್ರು. ಶಾನ್ ಬೊಗ್ರು ತಂಗಿ ಅವಳಂತೆ, ಅವ್ರ ಮಗನ್ಗೆ ಏನ್ ಬೇಕು ಅಂತ ನಮ್ಮ ಮನೆಗೆ ಬಂದ್ರು. ರಾಣಿನ ಒಪ್ಪಿಲ್ಲ ಅವರು, ನನ್ನನ್ನೇ ಒಪ್ಪಿದ್ರು. ಅದಕ್ಕೆ ನಮ್ಮ ಚಿಕ್ಕಮ್ಮ ನನ್ನನ್ನು ಹೊಡೆದು ಹೊಡೆದು ಇಲ್ಲಿ ತಂದ ಆಗ್ಬಿಟ್ಲು.
ನಂಗೆ ಊಟ ಬೇರೆ ಸರಿಯಾಗಿರ್ಲಿಲ್ಲ, ತಲೆ ಸುತ್ತಂಗ ಆಗೋಯ್ತು. ಅವ್ರು ಹೊಡೆದಿದ್ದಕ್ಕೆ ತಲೆ ಸುತ್ತಿ ಬಿದ್ದೋಗಿದ್ದಕ್ಕೆ ನಾನು ಸತ್ತೋಗಿದ್ದೀನಿ ಅಂದ್ಬಿಟ್ಟು ಚೀಲದಾಗ ಹಾಕೊಂಬಂದು ಆ ನಿಮ್ಮ ತೋಟ ನಾನು ಅಲ್ಲೇ ಬಿಚ್ಚಾಕ್ ಹೋಗಿದ್ದವ್ರು. ಆ ಚೀಲದಾಗಿಂದ ಹೆಂಗ್ ಈಚೆಗೆ ಬಂದೆ ನೀನು? ನನ್ನ ತಲೆ ಒಳಗೆ ಏರ್ ಪಿನ್ ಇತ್ತು, ಏರ್ ಪಿನ್ ಒಳಗೆ ಸ್ವಲ್ಪ ಸ್ವಲ್ಪ ದಾರ ಕಿತ್ತಾಕಿ ಈಚೆಗೆ ಬಂದು ಊಟ ಬೇರೆ ಇರಲಿಲ್ಲ, ಅದಕ್ಕೆ ನಿಮ್ಮ ತೋಟದಾಗ ಸುಸ್ತಾಗಿ ಬಿದ್ದೋಗಿದ್ದೆ. ಶಾನ್ ಬಗ್ರು ಬಂದಿದ್ರ ನಿಮ್ಮ ಮನೆಗೆ? ಹ್ಞೂ ಬಂದಿದ್ರಮ್ಮ, ಬಂದಿದ್ರು. ಅವ್ರು ಬಂದಿದ್ದಕ್ಕೆ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ ನಮ್ಮ ಚಿಕ್ಕಮ್ಮ. ಹಂಗಾದ್ರೆ ಇವರಿಬ್ರು ನಿಮ್ಮ ಚಿಕ್ಕಮ್ಮನು ಅವ್ರ ಚಿಕ್ಕಮ್ಮನ ಮಗಳು. ಅವತ್ತು ನಮ್ಮ ತೋಟದ ಹತ್ರಕ್ಕೂ ಬಂದಿದ್ರು ಇವರು. ಅಲ್ಲೇ ಹಾಕಿದ್ದು ಅಂತ ನೀನು ಹೇಳ್ದಲ್ಲ, ಅಲ್ಲಿಗೂ ಬಂದಿದ್ರು. ಏನಮ್ಮ ಅಂತಂದ್ರೆ ಕುರಿ ಹುಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ನಮ್ಗೆ ಅಂದಾಜು ಬರಿಲ್ಲ. ಬೇಡ ನೀನು ಶಾನ್ ಬಗ್ರು ನಮ್ಮ ಅಣ್ಣು ಮಹೇಶನ್ಗೆ ನೀನು ನೋಡಕ್ ಹೋಗಿದ್ದಿದ್ದು ಅವ್ರ ಮನೆಗ. ಇದೇನಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಹ್ಞೂ, ಸಿದ್ದಾಪುರ ನನ್ನ ತವ್ರ ಮನೆ. ಮಹೇಶನ್ಕ ಏನ್ ನೋಡಕ್ ಬಂದಿದ್ದು ನಮ್ಮ ಅಣ್ಣು, ನಮ್ಮ ಅಣ್ಣ ಅಯ್ಯಪ್ಪನು. ಹೌದಾ, ಮಹೇಶ್ ಅವ್ರಕ ನಾನು ನೋಡಕ್ ಬಂದಿದ್ದು? ಹ್ಞೂನಮ್ಮ, ಇವಾಗ ನಿಮ್ಮ ಚಿಕ್ಕಮ್ಮ ಹೇಳಿದ್ಲಲ್ಲ, ಆಯ್ತು ನಮ್ಮ ಸದ್ಯ ಅಣ್ಣೆ. ಹಂಗಾದ್ರೆ ನನ್ನ ನೋಡಕ್ ಬಂದಿದ್ದು ನಿಮ್ಮನೆಗೆ ಕೊಡಕ್ಕೆನಾ? ಹ್ಞೂ, ನಮ್ಮನೆ ಕೊಡಕ್ಕೆ. ಹೋಗ್ಲಿ ಬಿಡು, ಒಳ್ಳೆ ಜಾಗಕ್ಕೆ ಬಂದು ಸೇರಿದ್ಯಾ. ಇದು ನಿಂದಮ್ಮ ಮನೆ, ನೀನು ಯಾರಿಗೂ ಭಯ ಪಡಬೇಡ ಆಯ್ತಾ? ಆರಾಮಾಗಿರು ನೀನು. ಹಬ್ಬ ಒಂದು ಮುಗಿಲೇ, ಹಾಂ, ನನ್ನ ಊರಿಗೆ ಹೋಗಿ ನಮ್ಮ ಅಣ್ಣ ಹತ್ರ ಎಲ್ಲ ಮಾತಾಡಿ ಬಿರಿ ನಮ್ಮ ಮದುವೆ ವ್ಯವಸ್ಥೆ ಮಾಡಿಸ್ತೀನಿ. ನೀನು ದಿಗ್ಲು ಬಿಡಬೇಡ. ನಾವು ಬಡವರಮ್ಮ, ನಿಮ್ಮಂಥ ಶ್ರೀಮಂತಕ್ಕೂ ನಮ್ಮ ಹತ್ರ ಏನೂ ಇಲ್ಲ. ಅಯ್ಯೋ ದೊಡ್ಡ ಹುಡುಗಿ ನೀನು. ಹಾಂ, ನಮ್ಗೆ ಒಳ್ಳೆ ಗುಣ ಇರೋ ಹುಡುಗಿ ಸಿಕ್ಕಿದ್ರೆ ಅಷ್ಟೇ ಸಾಕಮ್ಮ. ಅವ್ರ ಆಸ್ತಿ ಐಶ್ವರ್ಯ ಎಲ್ಲ ಏನಕ್ಕೆ ಬೇಕು? ನಮ್ಮ ಹತ್ರ ಬೇಕಾದಷ್ಟು ಅದೇ. ನೀನು ಆ ಯೋಚನೆ ಎಲ್ಲ ಇಟ್ಕೊಂಬೇಡ, ಆರಾಮಾಗಿರು ನೀನು. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರು. ಈ ಹಬ್ಬ ಅಂತ ಕಳೆದ್ಬಿಡ್ಲಿ, ಆಮೇಲೆ ಮಹೇಶನ ಕಳಿಸಿ ನಮ್ಮ ಅಣ್ಣನ ಬರಕ್ಕೆ ಹೇಳ್ತೀನಿ. ನಮ್ಮ ಚಿಕ್ಕಮ್ಮನವ್ರ ಮನೆಗೆ ಇನ್ನು ಕಳ್ಸಲ್ಲ ತಾನಮ್ಮ? ಇಲ್ಲ ಇಲ್ಲ, ಕಳ್ಸಲ್ಲ ನಾನು. ಬೇಕಂತಂದ್ರೆ ನೀನು ಮಹೇಶ್ನು ಇಬ್ರು ಹೋಗಿ ನಿಮ್ಮ ಚಿಕ್ಕಮ್ಮನ್ಗ ಮದ್ವೆಗೆ ಬಾ ಅಂತ ಇಷ್ಟ ಇದ್ರೆ ಹೇಳ್ರಿ, ಇಲ್ಲ ಅಂತಂದ್ರೆ ಬೇಡ. ನೀವು ನನ್ನನ್ನು ಎಲ್ಲಿ ನಮ್ಮ ಚಿಕ್ಕಮ್ಮನ ಜೊತೆ ಕಳಿಸ್ತೀರಂತ ನಂಗೆ ಭಯ ಆಗೋಗಿತ್ತಮ್ಮ. ಇಲ್ಲಮ್ಮ, ಕಳ್ಸಲ್ಲ. ಇಷ್ಟು ಮಾಡಿದವರು ಇನ್ನೇನು ಮಾಡಕ್ಕೂ ರೋಸ್ತಾರ ಅವರು? ಹಾಂ, ಇಲ್ಲ ಇಲ್ಲ, ಕಳ್ಸಲ್ಲ.
ಅಮ್ಮ, ಊಟ ಎತ್ಕೊಂಬತ್ತೀನಿ ಅಂತ ಬಂದ್ಬಿಟ್ಟು ಇಲ್ಲೇ ಇದೆಯಾ ನೀನು? ಯಾರ ಜೊತೆಗೆ ಮಾತಾಡ್ತಾ ಇರೋದು?
ಬಾರ ಮಹೇಶ.
ಯಾರ ಜೊತೆಗಮ್ಮ ಮಾತಾಡ್ತಾ ಇರೋದು ನೀನು?
ಲಕ್ಷ್ಮಿ ಜೊತೆಗ ಇನ್ಯಾರ ಜೊತೆಗೆ ಮಾತಾಡ್ಲಿ ನಾನು?
ಲಕ್ಷ್ಮಿಕ ಮಾತುಗಳೇ ಬರಲ್ಲ, ಅದಂಗೆ ಮಾತಾಡ್ತೀಯ ನೀನು? ಅದಕ್ಕೆ ಹಂಗಳೆ ಲಕ್ಷ್ಮಿ. ಹಾ, ಯಾಕೆ ಲಕ್ಷ್ಮಿ, ಏನಾಯ್ತು? ಯಾರು ಬೈತ್ರ? ನಮ್ಮ ಅಮ್ಮನ ಬೈತ್ಲಾ?
ಇಲ್ಲ, ಯಾರು ಬೈದಿಲ್ಲ. ಅದ್ಯಾಕ?
ಅಮ್ಮ, ಈ ಲಕ್ಷ್ಮಿಕ ಮಾತುಗಳು ಬರ್ತಾ ಇರಲಿಲ್ಲಲ್ಲ.
ಅಯ್ಯೋ ಬರ್ತವೆಲೆ ಮಾತುಗಳು, ಪಾಪ ಬರ್ತವೆ.
ಮಾತುಗಳು ಬಂದ್ರು ಯಾಕೆ ನಮ್ಮ ಹತ್ರ ಮಾತಾಡಿಲ್ಲ? ನಾನು ಹೇಳಿಲ್ಲಮ್ಮ ಎಲ್ಲರೂ ಮೋಸ ಅಂತ. ನೀನು ಹಾಲು ಒಂದೇ ಸುಣ್ಣದ ನೀರು ಒಂದೇ ಅಂತ ಅನ್ಕಂತೀಯ. ಕಲ್ಯಾಣಿ ಮೋಸ ಮಾಡ್ದಂಗೆ ಈ ಹುಡುಗಿನೂ ಮೋಸ ಮಾಡೋದು ನೋಡ್ದ? ಮಾತುಗಳು ಬಂದ್ರು ಮಾತಾಡ್ತೀರ ಇರೋದು. ಆಹಾ, ಏನ್ ಬುದ್ಧಿ ನೋಡ.
ಏನಪ್ಪ ಏನ್ ಮಾಡಕ್ಕಾಗ್ತದೆ? ಸಮಯಕ್ಕೆ ತಕ್ಕನಂಗೆ ನಾಟಕ ಆಡೇಬೇಕು, ಜೀವನ ಹಂಗ್ ನಾಟಕ ಮಾಡಿಸ್ತದೆ. ಅದಕ್ಕೆಲ್ಲ ಏನು ಎಲ್ಲಾರು ಕಲ್ಯಾಣಿ ಹೆಂಗೆ ಇರ್ತಾರೆ ಅಂತ ತಿಳ್ಕೊಂಬೇಡ ನೀನು, ತಪ್ಪು.
ಹಾಗಂತೀಯಾ?
ಹ್ಞೂ, ಪಾಪ ಇಷ್ಟೊತ್ತು ಆ ಹುಡುಗಿ ಕಷ್ಟ ಹೇಳ್ಕೊಂಡ್ಲು.
ಏನಂತೆ ಕಷ್ಟ?
ಏನಂತೆ ಅಂತಂದ್ರೆ ಮೊನ್ನೆ ಬಂದಿದ್ರಲ್ಲ ಅಮ್ಮನ ಮಗಳು, ಇವಾಗ ಬಂದು ನಮ್ಮ ಮನೆ ಮುಂದೆ ನಿಂತ್ಕೊಂಡಿದ್ರು.
ಕುರಿಯನ್ನು ಹುಡ್ಕೊಂಬಂದವ್ರೇನ ತಿರ್ಗಾ?
ಅಯ್ಯೋ ಕುರಿ ಅಲ್ಲಲೇ, ಕುರಿ ಅಲ್ಲ, ಕುರಿನೂ ಇಲ್ಲ ಯಾತ್ರದ್ದು ಇಲ್ಲ. ಅವ್ರು ಕುರಿ ಹುಡ್ಕೊಂಡು ಬಂದಿಲ್ಲ ಮಹೇಶ.
ಮತ್ತೆ ಇನ್ನೇನ್ಕ ಬಂದಿರೋದವ್ರ?
ಈ ಲಕ್ಷ್ಮಿ ಅವರು ಚಿಕ್ಕಮ್ಮನು ಚಿಕ್ಕಮ್ಮನ ಮಗಳು ಅವ್ರಿಬ್ರು.
ಅಯ್ಯ, ವಾ, ಹೌದಾ? ಮತ್ತೆ ಏನಕ್ಕಮ್ಮ ಬಂದಿರೋದವ್ರು?
ಈ ಲಕ್ಷ್ಮಿನ ಚೆನ್ನಾಗಿ ಹೊಡೆದ್ಬಿಟ್ಟು ಮೂಟೆಗೆ ಕಟ್ಬಿಟ್ಟು ಎತ್ಕೊಂಬಂದು ನಮ್ಮ ತೋಟದಾಗ ಬಿಸಾಕಿರೋದವ್ರು.
ಓ ಹೋಗಮ್ಮ, ಯಾರು ನಂಬೋದು ಯಾರನ್ನ ಬಿಡೋದು ಈ ಕಾಲದಾಗ? ಸರಿಲ್ಲಮ್ಮ ಜನ.
ಹ್ಞೂನಪ್ಪ ಸರಿಲ್ಲ, ಇವಾಗ ಇಷ್ಟೊತ್ತು ಇಲ್ಲಿಗೆ ಬಂದು ನಿಂತ್ಕೊಂಡಿದ್ರು, ಅವರೇ ಹೇಳಿದ್ದು ಎಲ್ಲಾನು ನಂಕ. ಆಮೇಕ ಲಕ್ಷ್ಮಿನ ಕೇಳಿದ್ರೆ ಅವಾಗ ಹೇಳಿದ್ಲು ನಂಗೆ ಮಾತಾಡಕ್ ಬರ್ತದೆ ಅಂತ ಅನ್ಬಿಟ್ಟು.
ಹಿಡ್ಕೊಳ ಹತ್ಕೊಂಡು ಬಿಡೋಕ್ಕಾಗಿಲ್ಲ ನೀನು. ಇಲ್ಲ ಪೊಲೀಸ್ ಕನ್ನ ಇಟ್ಕೊಳ್ಬೇಕಾಯ್ತಾನೆ ಸಿಂಚುಕ. ನಮ್ಮ ತೋಟದಾಗ ಏನೋ ಹಾಕಿದ್ರು ಸರಿ ಆಯ್ತಮ್ಮ, ಬೇರೆ ಕಡೆ ಹಾಕಿದ್ದಿದ್ರೆ ಪಾಪ.
ಕೋಲ್ ಎತ್ಕೊಂಡು ಎರಡು ಬಿಟ್ಟಿದ್ರು ತಪ್ಪೇನಿಲ್ಲ, ಆದ್ರೆ ಪೊಲೀಸರ್ಗೆ ಏನಕ್ಕಪ್ಪ ಕಂಪ್ಲೇಂಟ್ ಕೊಡೋದು? ಹಾ, ಅವ್ರ ಅಂತ ಕೆಲಸ ಮಾಡಿದಕ್ಕೆಲ್ಲ ಲಕ್ಷ್ಮಿ ನಮಗ್ ಸಿಕ್ಕಿದ್ವು.
ಅದು ಸರೇನು ಅದು ಸರೇನು. ನಾನು ನೋಡು ಏನೋ ಹೇಳಕ್ ಬಂದೆ ಮರ್ತೇ ಹೋಗ್ಬಿಟ್ನೆ.
ಏನು?
ಅದೇ ಮಂಜುನ ಮಂಜುನ ನನ್ನ ಜೊತೆಗಾರನ ಲಕ್ಷ್ಮಿನ ಮದ್ವೆ ಆತನಂತೆ. ಮೊನ್ನೆ ಯಾವಾಗ ಬಾಕ್ಲಾಗ ನಿಂತ್ಕೊಂಡಿದ್ಲಂತೆ, ನೋಡಿದಂತೆ ಯಾರ ಅಂತಂದು. ಆಮ್ಯಾಕ ನಾನು ಸಿಕ್ಕಿರೋದಂತ ಹೇಳಿಲ್ಲ, ಯಾರ ನಮ್ಮ ನೆಂಟರು ಅಂತ ಹೇಳಿದ್ನಿ. ಏ ನಾನು ಎಲ್ಲೆಲ್ಲ ಹೆಣ್ಣುಗಳು ನೋಡ್ತಾ ಇದ್ದೀನ, ಹೆಣ್ಣುಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ನ. ನಾನು ಹೇಳಿದ್ನೆ ಹಿಂಗೆ ಬಾಯಿ ಮಾತು ಬರಲ್ಲಪ್ಪ, ನೋಡು ಮಾಡ್ಕೊಳಂಗಿದ್ರೆ ಮಾಡ್ಕ ಅಂತ ಹೇಳಿದ್ನಿ.
ವಾ, ನೀನ್ ಬಲ್ ದೊಡ್ಡ ಮನುಷ್ಯ ಆಗೋಗ್ಬಿಟ್ಟಿದ್ಯಾ? ಹಾ, ಆ ರೀತಿ ಯಜಮಾನ್ ಆಗೋಗ್ಬಿಟ್ಟಿದ್ಯಾ? ಪಾಪ ಎಲ್ಲ ಮುಗ್ದೋಗದ್ ನಿಂಕ. ಇನ್ನೇನ್ ಬೇಕು? ಹೆಣ್ಣಿಗೆ ತೋರ್ಸೋದು ಗಂಡಿಗೆ ತೋರ್ಸೋದು ಈ ಕೆಲಸನ ಮಾಡು. ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನೀನು?
ಯಾಕಮ್ಮ ಮಂಜುನ ಒಳ್ಳೆಯವನಲ್ಲ ಪಾಪ, ಕೆಲ್ಸ್ಕೋತಾನಲ್ಲ ಅದ್ಯಾವ್ದೋ ಫ್ಯಾಕ್ಟ್ರಿಗ.
ಫಸ್ಟ್ ನಿಂದು ನೀನ್ ನೋಡ್ಕೊಳ, ಆಮೇಲೆ ಇನ್ನೊಬ್ಬದ್ ನೋಡಿ ಅಂತೆ. ಇವಾಗ ನಿಂಗೆ ಮದ್ವೆ ಆಗದೇನಾ?
ಆಗಿಲ್ಲ ಅನ್ನೋ. ಓ ಏ ನಂಗೆ ಮದುವೆ ಮೇಲೆ ಇಷ್ಟ ಇಲ್ಲಮ್ಮ. ನೋಡು ಕೊಡಂಗಿದ್ರೆ ಮಂಜುನ್ ಕೊಟ್ಬಿಡು, ಇಲ್ಲ ಅಂತಂದ್ರೆ ಅವ್ರ ಚಿಕ್ಕಮ್ಮನ್ಗೆ ಹೋಗಿ ಬುದ್ಧಿ ಮಾತು ಹೇಳಿ ಹುಡುಗಿನ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದ್ಬಿಡೋಣ. ಏನಂತೀಯಮ್ಮ?
ಕೋಲ್ ಎತ್ಕೊಂಡು ನಿಂಗೆ ಸರಿಯಾಗಿ ಬಿಡ್ಬೇಕು ಅಂತೀನಿ.
ಅಯ್ಯಯ್ಯ, ನಾನೇನು ಮಾಡಿದ್ನಿ ಇವಾಗ? ನನ್ನ ಒಯ್ಯೋದು ನೀನು?
ಬಾಯಿ ಮುಚ್ಕೊಂಡಿರ್ಬೇಕು. ಯಾಯಪ್ಪನ ಕೇಳ್ಬಿಟ್ನಂತೆ, ಯಪ್ಪನ್ ಕೊಡ್ತೀನಿ ಅಂತ ಹೇಳ್ಬಿಟ್ನಂತೆ. ಏನ್ ಹೆಣ್ಣಂತಂದ್ರೆ ತರಕಾರಿ ವ್ಯಾಪಾರ ಅನ್ಕೊಂಡಿದ್ಯೇನಾ? ಹಾ, ಅವ್ರಿಗೂ ಒಂದು ಮುಂಚಿರ್ತದೆ.
ಇರ್ತದೆ ಸರಿ, ಅದಕ್ಕೆಲ್ಲ ಅವ್ನು ಮಂಜುನ್ ಕೇಳಿದ್ದು. ಮಂಜುನ ನಮ್ಮೂರನೇ ತಾನೇ, ಅವನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಏನಾಗ್ತದೆ?
ಇನ್ನೊಂದ್ಸರಿ ಏನಾನ ಮದ್ವೆ ವಿಷಯ ಮಾತಾಡೋ, ಬೀಳ್ತವೆ ನೀ ಕೇಟ್ಗಳು.
ಅಯ್ಯೋ ಪಾಪ ತಂದಿರಿರಮ್ಮ.
ಏನ್ ತಂದಿರಿರೋದು? ಏನ ತಂದಿರಿರೋದು? ಆ ರೀತಿ ಯಜಮಾನ್ ಆಗ್ಬಿಟ್ಟವ್ ನೀನು.
ಲಕ್ಷ್ಮಿ ನನ್ನ ಜೊತೆಗಾರ ಮಂಜುನ ಅಂತವನೇ, ಅವನ ಮದುವೆ ಆಗ್ತೀಯ ನೀನು?
ಇಲ್ಲ, ಆಗಲ್ಲ.
ಯಾಕ?
ನಿನ್ ಕರಿಕತೆ ಹೇಳು, ಯಾಕ ಏನು ಅಂತ. ಇಲ್ಲ ಅಂತಂದ್ರೆ ನಾಳೆ ಸಂತೆಗೆ ಹೋಗಿ ಒಂದ್ಸಾರಿ ರಾಗಿ ಎತ್ಕೊಂಡೋಗೆ ಕಣಿ ಕೇಳೋಗು.
ಅಯ್ಯಯ್ಯ, ನಾನು ಅಲ್ಲಿ ಮಾತಾಡ್ತಾ ಇಲ್ಲ. ಲಕ್ಷ್ಮಿ ಕೂಡ ನೀನು ಕಲ್ತಿರ್ತೀಯಾ? ಲಕ್ಷ್ಮಿ ಅವನು ನನ್ನ ಜೊತೆಗಾರನು, ಅವನ ಮದುವೆ ಆಗು, ಒಳ್ಳೆಯವನವನು ಪಾಪ.
ಇಲ್ಲ, ನಂಗೆ ಇಷ್ಟ ಇಲ್ಲ, ನನ್ನ ಮದುವೆ ಆಗಲ್ಲ.
ವಾ, ನಿಂಗೂ ಯಾರೋ ನಾ ಮೋಸ ಮಾಡ್ಬಿಟ್ಟವ್ರೇನೋ, ಅದಕ್ಕೆ ನೀನು ಹಂಗೆ ಅಂತ ಇರೋದು.
ಇಲ್ಲ, ನಂಗೆ ಯಾರು ಮೋಸ ಮಾಡಿಲ್ಲ. ನಾನು ಯಾರನ್ನೂ ಇಷ್ಟನೂ ಪಟ್ಟಿಲ್ಲ, ನಂಗೆ ಯಾರು ಮೋಸನೂ ಮಾಡಿಲ್ಲ.
ಮತ್ತೆ ಮದುವೆ ಆಗುವ?
ವಾ, ಏಡಿಗೆ ತಿಂತೀಯ ಮಹೇಶ ನನ್ನ ಕೈಗ್ಲೇ? ಏನು ಅವಳನ್ನ ನೀನು ಬಲವಂತ ಮಾಡೋದಾ ಮದುವೆ ಆಗು ಮದುವೆ ಆಗು ಅಂತ?
ಎಲ್ಲ ಹೆಣ್ಮಕ್ಳು ಚೆನ್ನಾಗಿಲ್ಲ ಕಲ್ತಿರಮ್ಮ ನೀನು.
ಹಬ್ಬ ತೀರ್ದ್ಮೇಲೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬ, ಕರ್ಕೊಂಬರ ನಿಮ್ಮ ಅಪ್ಪನ.
ಏನಕ್ಕ ನಮ್ಮಪ್ಪನ? ಏ ನಮ್ಮಪ್ಪನ ಅಲ್ಲೇ ಇಲ್ಲಿ ಕಲ್ತ್ರೆ ವಯಸ್ಸಾಗೋದು ಆರಾಮಾಗಿ. ನಮ್ಮ ಅಪ್ಪನ ಕರ್ಕೊಂಬ, ನಮ್ಮ ಅಪ್ಪನ ಕರ್ಕೊಂಬರ್ತಾಳೆ ಮಾತು ಮುಂಚೆ.
ನಿಮ್ಮ ಅಪ್ಪನ ಹತ್ರ ಮಾತಾಡ್ಬೇಕು, ಕರ್ಕೊಂಬಾರೋ.
ಓ ಸರ್ ಬಿಡು, ಇವಾಗ ಹಂಗಾರೆ ಲಕ್ಷ್ಮಿ ಮದುವೆ ಆಗಲ್ಲ ಮಂಜಿನ.
ಇಟ್ಕೊಲ್ ತಂದು ಒಯ್ದಿದ್ದೀನಂದ್ರೆ ನೋಡಿ ಹೆಂಗಿರ್ಬೇಕು.
ಸರ್ ಬಿಡು, ಇನ್ಯಾಕ ಸುಮ್ಮನೆ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.